ನರೇಂದ್ರ,
ಬಾ ಕವಿತಾ, ಹೇಗಿದೆ ನನ್ನ ಅರಮನೆ?
ಚೆನ್ನಾಗಿದೆ. ಈ ಮನೆಯನ್ನ ನೋಡ್ತಾ ಇದ್ರೆ ಹಾಗೆ ಹಕ್ಕಿ ಅಂತ ಗರಿಬಿಚ್ಚಿ ಹಾರಾಡ್ಬೇಕು ಅನ್ಸುತ್ತೆ.
ಮನಸ್ಸಿನ ಬಯಕೆಯನ್ನು ಬಚ್ಚಿಟ್ಟುಕೊಳ್ಳಬಾರದು ಕವಿತಾ. ನಿನ್ನ ಕಣ್ಣುಗಳು ಸನ್ನೆ ಮಾಡಿ ಕರೆಯುತ್ತಿದೆ ನನ್ನನ್ನು ಪ್ರೇಮ ಲೋಕಕ್ಕೆ ಕರೆದೊಯ್ಯಲಿ ಎಂದು.
ನನ್ನ ರಸಿಕ ಬಾಯಿ ತುಂಬಾ ಪ್ರೇಮಲೋಕಕ್ಕೆ ಹೋಗೋಣ ಅಂದಾಗ ಈ ಮನದನ್ನೇ ಇಲ್ಲ ಅಂತಾಳ.
ಹಾಗಾದರೆ ನೀ ತಡ ಮಾಡದೆ ನೀನಾಕು ಹೆಜ್ಜೆ, ನಾನುಡಿಸುವೆ ಗೆಜ್ಜೆ, ಮರೆಯಾಗಲಿ ನಮ್ಮಿಬ್ಬರಲ್ಲಿ ಲಜ್ಜೆ.
ಬಾ ನನ್ನ ರಾಜ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ತುಂಬು ತುಂಬು ತೊಳಿಯಲಿ ರವಿಯ ರಸ್ತೆಯಲಿ, ತುಂಬು ತುಂಬು ತೊಳಿಯಲಿ ರವಿಯ ರಸ್ತೆಯಲಿ, ಮಿರ ಮಿರ ಮಿಂಚುವೆ ರತಿಯ ರೂಪವೇ, ಮಿರ ಮಿರ ಮಿಂಚುವೆ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು, ನನ್ನ ನಯನವ ಈ
<laughs> ಕವಿತಾ, ನಿನ್ನಿಂದ ಒಂದು ಮುಖ್ಯವಾದ ಕೆಲಸವಾಗಬೇಕು.
ಹೇಳಿ, ಅದ್ಯಾವ ಕೆಲಸ?
ಧರ್ಮೇಂದ್ರನ ಅರ್ಧ ಆಸ್ತಿ ಧನರಾಜನ ಹತ್ತಿರ ಇದೆ. ಆ ಆಸ್ತಿ ನನಗೆ ಸಿಗುವಂತೆ ಮಾಡಿದರೆ ನಿನಗೆ ಅರ್ಧ ಪಾಲು ಕೊಡುವೆ.
ನೋಡಿ, ಕಾಟಾಚಾರಕ್ಕೆ ಅವನ ಹತ್ರ ನಾನು ಕೆಲಸ ಮಾಡ್ತಾ ಇದ್ದೀನಿ. ನೀವು ಬೇಡ ಅಂದ್ರೆ ಆದಷ್ಟು ಬೇಗ ನೀವು ಹೇಳದಂತೆ ಕೆಲಸ ಮಾಡಲು ನಾನು ಸದಾ ಸಿದ್ಧ.
ಮಾಡಬೇಕು ಕವಿತಾ. ಹಣ ಆಸ್ತಿ ಗಳಿಸಬೇಕು ಅಂದರೆ ಹಣ ಕೆಡುವಲೇಬೇಕ. ಆ ಧನರಾಜ ನಿನ್ನನ್ನು ಅತಿಯಾಗಿ ನಂಬಿದ್ದಾನೆ. ಕುತಂತ್ರದ ಕಥೆಯನ್ನು ರಚಿಸಿ ತಿನ್ನುವ ಅನ್ನದಲ್ಲಿ ವಿಷ ಹಾಕಿ ಅವರನ್ನು ಕೊಂದು ಬಿಡ.
ಸರಿ, ನೀವು ಹೇಳ್ದಾಗೆ ನಾನು ಸಹಿತ ನಿಮಗೆ ಯಾವ ಕೆಲಸ ಹೇಳ್ತೀರೋ ಅದನ್ನ ಮಾಡೇ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನಗೊಂದು ಉಪಕಾರ ಮಾಡ್ಬೇಕು.
ಖಂಡಿತ ಮಾಡುತ್ತೇನೆ. ಏನೆಂತ ಹೇಳು.
ನೋಡಿ, ನಾನು ಸ್ವಂತ ಕಂಪನಿಯನ್ನ ಓಪನ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹಣಕ್ಕಾಗಿ ನೀವು ಸಹಿ ಮಾಡ್ಬೇಕು ಅಷ್ಟೇ. ನೋಡಿ, ಇಲ್ಲಿದೆ ಈ ಪೇಪರ್.
ಇದೇನು ಕವಿತಾ, ಪತ್ರ ಖಾಲಿ ಇದೆಯಲ್ಲ?
ಯಾಕೆ ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ವಾ?
ನರೇಂದ್ರ, ನಿನ್ನ ಕೈಯಲ್ಲಿರುವ ಈ ಕಾಗದ ಪತ್ರಗಳು ಖಾಲಿ ಇವೆ. ಕವಿತಾಳ ಆಸೆ ಈಡೇರಿಸಲು ಈ ಪತ್ರಗಳು ನಿಮ್ ಕೈ ಸೇರಿರ್ಬೇಕಲ್ಲವೇ?
ನಿಜ ಗೆಳೆಯ, ಸಾಲ ಪಡೆಯಲು ಈ ಪತ್ರಗಳಿಗೆ ನನ್ನ ಸಹಿ ಬೇಕಂತೆ.
ಒಳ್ಳೆಯ ಕಾರ್ಯ ತಾನೆ, ಸಹಿ ಮಾಡು ನರೇಂದ್ರ.
ಹಾಗಲ್ಲ ಅರ್ಜುನ, ವಿಷಯ ಬರೆದ ಮೇಲೆ ಸಹಿ ಮಾಡಿದರೆ ಚೆನ್ನಾಗಿತ್ತು ಅನಿಸುತ್ತದೆ.
ಯಾಕೆ ಇನ್ನು ನಿಮಗೆ ನನ್ನ ಮೇಲೆ ನಂಬಿಕೆ ಬರ್ತಾ ಇಲ್ವಾ?
ತಪ್ಪು ತಿಳಿಬೇಡ ಕವಿತಾ, ನಿನ್ನ ಮೇಲೆ ನಂಬಿಕೆ ಇರುವುದಕ್ಕೆ ನಾವು ನಿನ್ನ ಜೊತೆ ಸ್ನೇಹ ಬೆಳೆಸಿದ್ದೇವೆ.
ಹಾಗಾದ್ರೆ ನನ್ನ ಸ್ನೇಹಕ್ಕೆ ನೀವು ಬೆಲೆ ಕೊಡೋದಾದ್ರೆ ಈಗಲೇ ಸಹಿ ಮಾಡ್ಬಿಡಿ ಮತ್ತೆ.
ನರೇಂದ್ರ, ಕವಿತಾಳ ಮೇಲೆ ನಂಬಿಕೆ ಇಟ್ಟು ಸಹಿ ಮಾಡು. ಇದರಲ್ಲಿ ನಮಗೆ ಯಾವ ಅಪಾಯವಿಲ್ಲ.
ಉಪಾಯ ಕೊಡುವ ಗೆಳೆಯ ನೀನಿರುವಾಗ ಸಹಿ ಮಾಡುತ್ತೇನೆ. ಕವಿತಾ, ತೆಗೆದುಕೋ ಕವಿತಾ.
ವೆರಿ ಗುಡ್ ನರೇಂದ್ರ, ನನ್ನ ಮಾತನ್ನ ಕೇಳಿ ನನ್ನನ್ನ ನಂಬಿ ನೀವು ಸಹಿ ಮಾಡಿಕೊಟ್ರಲ್ಲ, ಇದನ್ನ ನಾನ್ ಯಾವತ್ತೂ ಮರೆಯೋದಿಲ್ಲ. ಆದಷ್ಟು ಬೇಗ ನಿಮ್ಮ ವೈರಿಯನ್ನ, ಅವನ ವಂಶವನ್ನ ನಿರ್ವಂಶ ಮಾಡೋಣ. ಯಾವಾಗ್ಲೂ ನಿಮ್ ಜೊತೆ ನಾನ್ ಸಾಥ್ ಕೊಡ್ತೀನಿ, ಸರಿನಾ? ನಾನಿನ್ನ ಬರ್ಲಾ? ಬಾಯ್.
ಕಣ್ಣಿಟ್ಟ ಖಳನಾಯಕ ಅರ್ಜುನ, ಧನರಾಜನ ಆಸ್ತಿ ಮೇಲೆ ನಾನಿಟ್ಟಿದ್ದೆ ಕಣ್ಣು, ನನ್ನದಾಗಿಸಲು ಹೊರಟಿದೆ ಈ ಹೆಣ್ಣು. ಧನರಾಜ ಸೇರುವನು ಮಣ್ಣ. ಹೇಗಿದೆ ಅರ್ಜುನ ನನ್ನ ಕಪಟ ನಾಟಕ?
ಚೆನ್ನಾಗಿದೆ ಗೆಳೆಯ. ಇದು ಒಬ್ಬ ವೈರಿ ಸಮಾಧಿಯಾದರೆ ಈ ಸಾಮ್ರಾಜ್ಯಕ್ಕೆ ನೀನೇ ತಾನೇ ರಾಜ.
ರಾಜ ಅರ್ಜುನ, ನಾನು ರಾಜನಾದ್ರೆ ನೀನು ಮಂತ್ರಿ ತಾನೇ. ಈ ದೇವಗಿರಿಗೆ ನಾವಿಬ್ಬರೇ ಸರ್ವಾಧಿಕಾರಿಗಳ.
ಸಾವುಕಾರ್ರೆ, ನನ್ನ ಮಾವ 3 ದಿನ ಆಯ್ತು ಊಟ ಮಾಡದೆ ತುಂಬಾ ಹಶು ಅಂತಿದ್ದಾನೆ. ಒಂದು ಗುಕ್ಕ ಅನ್ನ ಕೊಟ್ಟು ಪುಣ್ಯ ಕಟ್ಕೊಳ್ಳಿ.
ಬಳಲುತ್ತಿದ್ದಾನೆ ಶಾಂತಿ. ಆ ನಿನ್ನ ಮಾವ ಹಸಿವಿನಿಂದ ಬಳಲಾಗಲೇ ನನ್ನ ಆಸೆ ಈಡೇರುವುದು. ಅರ್ಜುನ, ನನ್ನ ಕೊಡುವೈರಿ ಬೀದಿಗೆ ಬಂದಾಯಿತು. ಇಂದು ನನಗಾಗುವ ಸಂತೋಷಕ್ಕೆ ಪಾರವೇ ಇಲ್ಲ. ಧರ್ಮ್ಯ, ಸಾಯಿ ಮಗನೇ.
ನರೇಂದ್ರ, ಇಂದು ಮಿಲ್ಲಿನ ಮೀಟಿಂಗ್ ಇದೆ, ನೀನು ಅಲ್ಲಿಗೆ ಹೋಗು. ಇವಳನ್ನು ನಾನು ವಿಚಾರಿಸಿಕೊಳ್ಳುತ್ತೇನೆ.
ಅರ್ಜುನ, ಯಾವುದೇ ಕಾರಣಕ್ಕೂ ಇವನಿಗೊಂದು ನಗರವನ್ನು ಕೊಡಬೇಡ. ನಾನಿನ್ನು ಬರುತ್ತೇನೆ.
ಸಾವುಕಾರ್ರೆ, ದಯವಿಟ್ಟು ಅಂತ ಮಾತುಗಳನ್ನ ಆಡ್ಬೇಡಿ. ನನ್ನ ಮಾವನಿಗೆ ತುಂಬಾ ಹಶುವಾಗಿದೆ. ಒಂದೇ ಒಂದು ಗುಕ್ಕ ಅನ್ನ ಕೊಟ್ಟು ಪುಣ್ಯ ಕಟ್ಕೊಳ್ಳಿ. ಬೇಕಾದ್ರೆ ನಿಮ್ಮ ಕಾಲು ಬೇಕಾ
ಬೇಡ, ದಾನದಲ್ಲಿ ದಾನ ಶ್ರೇಷ್ಠವಾದ ದಾನ ಎಂದು ಹಿರಿಯರು ಹೇಳಿದ್ದಾರೆ. ದುಃಖಿಸಬೇಡ, ನಿನಗೆ ಅನ್ನವನ್ನು ನಾ ಕೊಡುತ್ತೇನೆ. ಸಿಂಗಾರಿ, ಸಿಂಗಾರಿ,
ಬಂದೇನ್ರಿ ಅಪ್ಪಾರ, ಹೇಳ್ರಿ.
ಸಿಂಗಾರಿ, ಇವಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಒಂದು ಪಾತ್ರೆಯಲ್ಲಿ ಊಟವನ್ನು ಹಾಕಿಕೊಡು.
ಅಲ್ರಿ ಸಾವ್ಕಾರ, ನರೇಂದ್ರಪ್ಪ ಏನಾರ ಬಂದಂದ್ರ ನನ್ನ ನರಕಕ್ಕ ಕಳಿಸ್ತೇನ್ರಿ.
ಅವನನ್ನ ನಾನ್ ನೋಡಿಕೊಳ್ಳುತ್ತೇನೆ. ಇವಳಿಗೆ ನೀನು ಊಟವನ್ನು ಕೊಡು.
ಸಾವುಕಾರ್ರೆ, ಆ ದೇವರು ನಿಮಗೆ ಒಳ್ಳೆಯದನ್ನ ಮಾಡ್ಲಿ.
ಬಾಮ.
ದೇವ, ಮುತ್ತಿನಂತ ಹೆಂಡತಿಯನ್ನ ಬಲಗೈಯಲ್ಲಿ ಕೊಟ್ಟು ಎಡಗೈಯಲ್ಲಿ ಕಸಿದುಕೊಂಡೆ. ರಾಮ ಲಕ್ಷ್ಮಣರಂತಿದ್ದ ಅಣ್ಣ ತಮ್ಮಂದಿರನ್ನ ಅಗಲಿಸಿ ಆಟ ನೋಡುತ್ತಿರುವೆ ಏನಪ್ಪ? ಇದು ನಿನಗೆ ಶೋಭೆ ಏನಪ್ಪ? ಈ ಬಡವನ ಕಷ್ಟಕ್ಕೆ ಕೊನೆ ಇಲ್ವೇ ದೇವ, ಕೊನೆ ಇಲ್ವೇ? ದೇವ, ಈ ನನ್ನ ಹಸಿದ ಹೊಟ್ಟೆಯ ಸಂಕಟವನ್ನ ತಾಳಲಾಗುತ್ತಿಲ್ಲ ಪ್ರಭುವೇ, ತಾಳಲಾಗುತ್ತಿಲ್ಲ.
ಮಾಮ, ನಿಮಗೋಸ್ಕರ ಊಟ ತಂದಿದ್ದೇನೆ, ತಗೊಳ್ಳಿ ಮಾವ.
ಈ ಬಡಪಾಯಿಗೆ ಅನ್ನದಾನವನ್ನು ಮಾಡಿದ ಕರುಣಾಮೂರ್ತಿ ಯಾರಪ್ಪ?
ಅಂಜನಪ್ಪ ಸಾವುಕಾರರು ಈ ಅನ್ನವನ್ನು ನೀಡಿದ್ರು ಮಾವ.
ಅವರಿಗೆ ಆ ದೇವರು ಒಳ್ಳೆಯದನ್ನ ಮಾಡ್ಲಿ ತಾಯಿ.
ಮಾವ, ಇದನ್ನು ಊಟ ಮಾಡಿ ನಿಮ್ಮ ಹಸುವನ್ನು ನೀಗಿಸ್ಕೊಳ್ಳಿ ಮಾವ.
ಇಲ್ಲಮ್ಮ, ನನಗೆ ಹಸಿವನ್ನ ತಡೆದುಕೊಳ್ಳುವ ಶಕ್ತಿ ಇದೆಯಮ್ಮ. ಮೊದಲು ನೀನು ಊಟ ಮಾಡಮ್ಮ.
ಇಲ್ಲ ಮಾವ, ನಾನು ಸಾವುಕಾರ ಮನೆಯಲ್ಲೇ ಹೊಟ್ಟೆ ತುಂಬಾ ಊಟ ಮಾಡಿ ನಿಮಗೋಸ್ಕರ ಊಟ ತಂದಿದ್ದೇನೆ. ನೀವು ಊಟ ಮಾಡಿ ಮಾವ. ಹೇಳಿ, ನಾನು ನಿಮ್ ಕೈ ತುತ್ತು ಬಡಿಸಲ?
ಸೇವಕಿ, ನೀನು ನನ್ನ ಸೊಸೆಯಲ್ಲಮ್ಮ, ನೀನು ನನ್ನ ಹೆತ್ತ ತಾಯಿಯಮ್ಮ, ಹೆತ್ತ ತಾಯಿ. ಈ ನನ್ನ ಹಸಿದ ಹೊಟ್ಟೆಯನ್ನ ತುಂಬಿಸಲು ಭಿಕ್ಷೆ ಬೇಡಿ ಅನ್ನವನ್ನ ತಂದಿರುವೆಯಲ್ಲ ತಾಯಿ. ಈ ನಿನ್ನ ಋಣವನ್ನ ಮುಂದಿನ ಜನ್ಮದಲ್ಲಿ ನಿನ್ನ ಮಗನಾಗಿ ತೀರಿಸುತ್ತೇನಮ್ಮ, ನಿನ್ನ ಮಗನಾಗಿ.
ಎಂಥ ಮಾತುಗಳನ್ನ ಆಡ್ತಿದ್ದೀಯ ಮಾಮ? ದಯವಿಟ್ಟು ನೀವು ಅಂಥ ಮಾತುಗಳನ್ನ ಆಡ್ಬೇಡಿ. ಚಿಕ್ಕಂದಿನಲ್ಲೇ ತಂದೆ ತಾಯಿನು ಕಳೆದುಕೊಂಡ ತಬ್ಬಲಿಯಾದ ನಮಗೆ ಕೈ ತುತ್ತು ಮಾಡಿ ಊಟ ಮಾಡಿಸಿದ ಋಣ ನಮ್ಮ ಮೇಲಿದೆ ಮಾಮ. ಆ ಋಣವನ್ನ ತೀರಿಸೋದಕ್ಕೆ ಆ ಭಗವಂತ ನನಗೆ ಸ್ವಲ್ಪನಾದ್ರೂ ಅವಕಾಶ ಮಾಡಿಕೊಟ್ಟಿದ್ದಾನಲ್ಲ. ಬಾಯ್ ತೆಗಿರಿ, ನಾನು ನನ್ನ ಕೈಯಾರೆ ನಿಮಗೆ ಊಟ ಮಾಡಿಸ್ತೀನಿ.
ಅನ್ನ ಧರ್ಮ, ನೀನು ತಿನ್ನುವ ಅನ್ನ ಮಣ್ಣು ಸೇರಿತು, ಜೋಳಗೂಡು ಸುಟ್ಟು ಬೂದಿ ಆಯಿತು. ಹೇಗಿದೆ ಮಗನೇ ಈತನ ರಾಜನ ಚಮತ್ಕಾರ?
ಕೊಂಡವರ ಹತ್ರ ಕಾಡಿ ಬೇಡಿ ತಂದ ಅನ್ನವನ್ನ ಬಡವರ ಮೇಲೆ ದ್ವೇಷ ಸಾಧಿಸುವುದಲ್ಲದೆ ಇವತ್ತು ತಿನ್ನುವ ಅನ್ನವನ್ನ ಕಾಲಿಂದ ಒದ್ದಿಯಲ್ಲ, ಮುಂದೆ ನೀ ತಿನ್ನುವ ಅನ್ನ ಅದು ಸಿಗೋದಿಲ್ವ ನಿನಗೆ? ಸಿಗೋದಿಲ್ಲ.
ಸಿಗುವುದಿಲ್ಲ. ಲೇ, ಸಿರಿ ಸಂಪತ್ತಿಗೆ ಕೊರೆ, ನಾನು ಮಾಡಿದ್ದೆ ಕರೆ. ನಿಮ್ಮಂತ ಬಿಕಾರಿಗಳಿಗೆ ಹಾಕುವೆ ಬರೆ. ಹೀಗಿರಬೇಕಾದರೆ ನಾನು ಕೈ ತೋರಿಸಿದರೆ ನನ್ನ ಕಾಲು ಕೆಳಗೆ ಬಂದುಕೊಳ್ಳುವುದು. ಅನ್ನದ ರಾಶಿ.
ಸಾವುಕಾರ, ಕಣ್ಣಿಗೆ ಒತ್ತಿ ತಿನ್ನಬೇಕಾದ ಅನ್ನ ದೇವರನ್ನ ಕಾಲಡಿಯಲ್ಲಿ ಇಡುತ್ತೇನೆಂದು ಹೇಳುವ ಈ ನಿನ್ನ ಮೂರ್ಖತನಕ್ಕೆ ಕಾಲವೇ ಉತ್ತರ ಕೊಡುತ್ತದೆ.
ಕಾಲ ಉತ್ತರ ಕೊಡುತ್ತದೆ. ಆಕಾಶದ ಹತ್ತಿರದಲ್ಲಿರುವ ನನಗೆ ಕಾಲ ಉತ್ತರ ಕೊಡುವುದು ಕನಸಿನ ಮಾತು. ಲೇ ಧರ್ಮ, ಈ ಧನರಾಜನನ್ನು ಎದುರು ಹಾಕಿಕೊಂಡಿದ್ದಕ್ಕೆ ನಿನಗೆ ಬೀದಿಯ ಗತಿಯಾಯಿತು, ಅನುಭವಿಸು ಮಗನೇ. ಈ ಧನರಾಜನ ದರ್ಪ ಎಂದರೆ ದುಡ್ಡಿನ ದರ್ಪ.
ಬೇಡಿ ಮಾಮ, ಬೇಡಿ. ಹಸಿದ ನಿಮ್ಮ ಒಡಲಿಗೆ ತುತ್ತನ್ನ ಹಾಕದಷ್ಟು ಹತಭಾಗ್ಯಳಾಗ್ಬಿಟ್ಟೆ ನಾನು. ಮಾಮ, ನಿಮ್ಮ ಹಸಿವನ್ನು ನೀಗಿಸುವುದಕ್ಕೋಸ್ಕರ ನಾನು ಭಿಕ್ಷೆನಾದ್ರೂ ಬೇಡ್ತೀನಿ ಮಾಮ, ಭಿಕ್ಷೆನಾದ್ರೂ ಬೇಡ್ತೀನಿ.
ಹೌದಮ್ಮ, ನಮ್ಮ ಈ ಹಸಿದ ಹೊಟ್ಟೆಯನ್ನ ತುಂಬಿಸಿಕೊಳ್ಳಲು ನಾವು ಭಿಕ್ಷೆ ಬೇಡೋಣಮ್ಮ. ಇಲ್ಲಿ ಕುಳಿತಿರುವ ದಾನಿಗಳು ನೀಡಿದ ಭಿಕ್ಷೆಯಲ್ಲಿ ನಮ್ಮ ಹೊಟ್ಟೆ ತುಂಬಿಸಿಕೊಳ್ಳೋಣವಂತಮ್ಮ.
ಭಿಕ್ಷಾ ನೀಡಿರೇ, ದಾನ ಮಾಡಿರೇ.
ಭಿಕ್ಷಾ ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಒಡಲು ತಾಳೆನು ಎಂದು ಮನವು ಬೇಡಿತು ಭಿಕ್ಷೆ. ಹಸಿವಿನ ಒಡಲು ತಾಳೆನು ಎಂದು ಮನವು ಬೇಡಿತು ಭಿಕ್ಷೆ ನೀಡಿರಿ. ಭಿಕ್ಷೆಯ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಹಸಿವಿನ ಒಡಲು ತಾಳೆನು ಎಂದು ಮನವು ಬೇಡಿತು ಭಿಕ್ಷೆ. ಹಸಿವಿನ ಒಡಲು ತಾಳೆನು ಎಂದು ಮನವು ಬೇಡಿತು ಭಿಕ್ಷೆ ನೀಡಿರಿ. ಭಿಕ್ಷೆಯ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ, ದಾನ ಮಾಡಿರಿ.
ಅಣ್ಣ, ಇದೇನಣ್ಣ ನೀವು ಭಿಕ್ಷೆ ಬೇಡುತ್ತಿರುವಿರಣ್ಣ?
ಇನ್ನೇನು ಬೇಡಲಿ ಮಾಮ, ಇನ್ನೇನು ಮಾಡ್ಲಿ? ಕಂಡವ್ರ ಹತ್ರ ಕೈ ಹಿಡ್ದು ಕಾಲ್ ಮುಗಿದು ಒಂದು ತುತ್ತು ಅನ್ನ ತಂದ್ರೆ ಆ ಪಾಪಿ ಧನರಾಜ ಉಣ್ಣುವ ತಟ್ಟೆಯನ್ನೇ ಹೊಡೆದು ಬಿಟ್ಟ ಮಾಮ. ನನ್ನ ಮಾವನ ಹಸುವನ್ನು ನೀಗಿಸೋದಕ್ಕೋಸ್ಕರ ಇವತ್ತು ನಾನು ಭಿಕ್ಷೆ ಬೇಡ್ದೆ ಮಾಮ, ಭಿಕ್ಷೆ ಬೇಡ್ದೆ.
ಲೇ ಮಗನ ದಡ್ಡ! ನಾನಿಲ್ಲದ ಸಮಯ ಶೋಧಿಸಿ ಜೇನು ಗೂಡಿನಂತಿದ್ದ ನಮ್ಮ ಮನೆಯ ಸ್ಮಶಾನ ಮಾಡಿದ್ದಲ್ಲದೆ ತ್ಯಾಗ ಮೂರ್ತಿಯಾದ ನನ್ನನ್ನ ತಿನ್ನುವ ಅನ್ನವನ್ನ ನೆಲಪಾಲು ಮಾಡಿರುವ ಸೊಕ್ಕಿನ ಮಗನ, ಹಣದ ದರ್ಪದಿಂದ ಮೆರೆತಿರುವ ನಿನ್ನ ಸೊಕ್ಕಿನ ಬಾಲವನ್ನು ಕತ್ತರಿಸುವೆ. ನಿನ್ನ ರಕ್ತ ಲೋಕ ಯಾರಿದಾಗಲೇ ನಿನ್ನ ಮನಸ್ಸಿಗೆ ಶಾಂತಿ. ತಾಳು ಮಗನೇ, ನಾನು ಈಗಲೇ ಬರುವೆ.
ನೀನೀಗ ಹೋಗುವುದು ಬೇಡಪ್ಪ. ನೀನು ತಿಳಿದುಕೊಳ್ಬೇಕಾದ ವಿಷಯ ಇನ್ನೂ ಬಹಳ ಇದೆ. ಅಲ್ಲಿವರೆಗೂ ನೀನು ಸಮಾಧಾನದಿಂದ ಇರ್ಬೇಕಪ್ಪ.
ಆಯ್ತಣ್ಣ, ನೀನು ವಿಷಯ ತಿಳಿಸಿದ ನಂತರ ನಾನು ವಿದ್ದ ಸಾರ್ತೇನೆ. ಬನ್ನಿ ಅಣ್ಣ, ಮನೆಗೆ ಹೋಗೋಣ.